ಏ ಗಿಡ, ಏ ಬಾರೋಪ ಇಲ್ಲಿ.
ಏನಾಯ್ತು ಅಣ್ಣ?
ಏ ಇವ್ರು ಹೇಳಲಾಗ್ಯಾರು.
ಇವ್ರು ಹೇಳಲೇ ಆಗ್ಯಾರ.
ನಮ್ಮ ಕೆಲ್ಸದವ್ ಹೋಗ್ಬೇಕತ್ ನಾ ಅಲ್ಲಾಗ್ತೀನಿ.
ಅಯ್ಯಪ್ಪು,
ನಮ್ಮೂನು ಕೆಲಸದವ್ರಿ ತಂದ ಇಲ್ಲೇ ಮುಕ್ಕೊಂದಾರ ಅವರು.
ನಿಮ್ಮೂನ ಕೆಲಸ ಅದಾವ್ರಿ, ಮತ್ ನಿಮ್ ಕೆಲಸ ಮಾಡ್ಕೋ ಹೋರಿ ಪ.
ಅಲ್ರಿ, ನಿಮ್ಗೆ ಬ್ಯಾರೆ ಗಾಡಿ ಯಾವ ಸಿಕ್ಕಿಲ್ಲ ಏನ್ರಿ? ನಮ್ದೇ ಗಾಡಿ ಸಿಗ್ಬೇಕೈತೆ ನಿಮ್ಗೆ.
ನೋಡ್ಯಾರ ಅಣ್ಣ ನಿಂದ.
ನೋಡ್ರಿ ಸರ, ಹೇಳ್ತೀನಿ ಕೇಳ್ರಿ. ಇಟ್ಟೊತನ ಆಯ್ತ್ ನಾ ಇಲ್ಲಿ ಬಿದ್ದ ಒದ್ದಾಡ್ ನಿಮ್ಗೆ ಇಟ್ ಕಾಡಾತೀನಿ. ಒಂದರ ಗಾಡಿ ಬತ್ರಿ ನಿಮ್ ಗಾಡಿ ಬಿಟ್ಟ? ಯಾವ ಗಾಡಿನ ಬರಾತಿಲ್ರಿ. ನಾರ್ ಏನ್ ಮಾಡ್ಲಿರಿ? ಅದಕ್ಕ ನಿಮ್ಗೆ ಇಟ್ ಕಾಡಾಕತ್ತೀನ್ರಿ ನಾ. ನೀವ ಒಯ್ದ್ ಬಿಟ್ಟು ಬಂದ್ರ ಮುಗಿತಿತ್ತಲ್ರಿ.
ಭಾಳ ದೂರ ಇಲ್ರಿ, ಇಲ್ಲೇ ಐತಿ. ಅಡ್ಡ ಬಿದ್ರೆ ಬಸ್ ಸ್ಟ್ಯಾಂಡ್ ಐತಿ, ಹೋಗ್ ಬರ್ರಿ.
ಅದ ಅಡ್ಡ ಬಿದ್ದು ನೀವು ಒಯ್ದ್ ಬಿಟ್ಟು ಬರಲ್ಲ, ನಡ್ದ ಮುಗ್ದ ಹೋಕೈತಲ್ ಕೆಲ್ಸಾನ.
ಅಣ್ಣ ನಡಿ ಬಿಟ್ಟು ಬಾ, ಇವ್ರು ಬಿಡಂಗ್ ಕಾಣಿಸಲ್ಲ. ನಡಿ ಬಾ, ಪಟ್ನಿ ಕರ್ಕೊಂಬಾ.
ಏ ನೀನೇ ಬ್ಯಾಡತ್ತಿ ಮತ್ತೆ ಬಿಡುವತ್ತಿ ಅಲ್ಲ ಒಲೆ. ಅವಾಗ ಹೇಳಿದ್ರೆ ಅವಾಗ ಬಿಟ್ಟು ಬರ್ತಿದ್ನಲ್ಲ ನಾ.
ಈ ಮತ್ ನೋಡವ್ರು ನೀವು ಮಕ್ಕೊಂದಾರ.
ಅಲ್ಲ ಒಲೆ ಗಿಡ ಇಲ್ಲಿ ಬಾ ಇಲ್ಲಿ. ಅಲ್ಲ, ನನಗೂ ಇಲ್ಲೇ ಬೀಳತ್ ಹೇಳಾಕ್ತಾರ, ಇಲ್ಲೇ ಬಿದ್ದು ಬಿಡ್ಲೇನು ಮತ್ತೆ?
ಆ ನಿನಗೂ ಇಲ್ಲಿ ಬೀಳನಾಕತ್ತಾರ.
ಹ್ಞೂ,
ಯಾವ ಒಂದು ಗಾಡಿ ಬರಾತಿಲ್ಲ, ಏನಿಲ್ಲ. ಇಲ್ಲರಿ ಯಾರು ಒಬ್ರು ಹೈದಾಡಾತು ಇಲ್ಲ. ಹಾ, ಇಲ್ಲೊಂದ್ ಗಾಡಿ ಬರ್ತೀನಿ, ಕೈಯಾರ್ ಮಾಡ್ತೀನಿ. ಸರ್, ನಂಗೆ ಒಂದ್ ಸ್ವಲ್ಪ ಡ್ರಾಪ್ ಕೊಡ್ರಿ.
ಎಲ್ಲಿ ಹೋಗ್ಬೇಕೈತ್ರಿ?
ಅಲ್ಲಿ ಒಂದ್ ಸ್ವಲ್ಪ ಬಸ್ ಸ್ಟ್ಯಾಂಡ್ ತನ ಬಿಡ್ರಿ ಅಲ್ಲಿ.
ಬಸ್ ಸ್ಟ್ಯಾಂಡ್ ತಾನ ರೀ? ಬಸ್ ಸ್ಟ್ಯಾಂಡ್ ಇಲ್ಲೇ ಐತ್ರಿ, ನಡ್ಕೋತ ಹೋಗ್ಬೇಕಿಲ್ರಿ. 2 ನಿಮಿಷ ಹೋಗ್ಬಿಡ್ತಾರೆ ನೀವು ಬಸ್ ಸ್ಟ್ಯಾಂಡ್ಗೆ.
ಈ ಊರಿಗ ಹೊಸ್ದಾಗ ಅದೀನ್ರಿ ನಾ, ನಂಗೆ ಬಸ್ ಸ್ಟ್ಯಾಂಡ್ ಎಲ್ಲೈತತ್ ಗೊತ್ತಿಲ್ರಿ, ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ಏನಂದ್ರಿ? ಈ ಊರಿಗೆ ಹೊಸ್ದಾಗಿದ್ರಿ ಏನ್ರಿ ನೀವು? ಮ್ಯಾಗ ಸೂರ್ಯ ಅದಾನೇನ ಚಂದ್ರಮ್ಮ ಅದಾನೇನ್ ನೋಡ್ರಿ.
ಮ್ಯಾಗ ಸೂರ್ಯ ಅದನ ಚಂದ್ರಮ ಅದಾನತ್ ನಂಗೆ ಗೊತ್ತಿಲ್ರಿ, ಯಾಕಂದ್ರ ನಾವ್ ಈ ಊರನವ್ರ ಅಲ್ರಿ.
ಪೋಣ ಈಕಿ ಈ ಊರಿನ ಕೆಲ್ಲತ್ತ ಒಂದ್ ಡೈಲಾಗ್ ಹೇಳ್ತೀನಿ ಕೇಳು. ಬಸ್ಸಿನಿಂದ ಬೆನ್ ಹತ್ತದ್ರ ಧೂಳು, ಹುಡುಗಿ ಬೆನ್ ಹತ್ತದ್ರ ಗೋಳು. ಇಲ್ಲಿ ಹಂಗೆಲ್ಲ ಆಪದ ಮಾಡೋದ್ ಬೇಡ, ನಾವು ಸುಮ್ ಹೋಗ್ಬಿಡಂ ಬಾ. ಮೊದ್ಲೇ ಕೆಂಪು ಚೂಡಿದಾರ್ ಉಟ್ಟಾಳಕಿ.
ಹಂಗತಿ ಕೆಂಪು ಚೂಡ್ದಾರ ಅದೇನು ರೆಡ್ ಸಿಗ್ನಲ್ ಇದ್ದಂಗತಿ.
ಹ್ಞೂ ಹ್ಞೂ ಇಯ್ಯಪ್ಪು, ಈಗ ನಾವು ಸ್ಟೇಟ್ ಕೊಟ್ಟನವ, ಈಗ ನಾವು ಸ್ಟೇಟಿಗೆ ಹೋಗ್ಬೇಕು. ನಿಂದಿರ್ಬೇಡ ಇಲ್ಲಿ ಒಟ್ಟ. ನಡಿ ಪಟ್ನಿ, ಒಳಕ್ ನಿಂತ್ ಒಳಗ್ ಕೂತಳಂತಿಕೋ, ಒಂದೊಂದೊಂದೊಂದು ಘಟನೆ ಆತವ್ ನಡಿ.
ಹೋಗೋಣ. ಹ್ಞೂ,
ಸರ್ ಸರ್ ಅಲ್ಲಿ ತನ ಡ್ರಾಪ್ ಕೊಡ್ರಲ್ರಿ, ನಂಗೆ ಈ ಅಡವ್ಯಾಗ ಎಲ್ಲ ಹೋಗುದ್ ಗೊತ್ತಿಲ್ರಿ. ಪ್ಲೀಸ್ ರೀ, ನಿಮ್ ಕೈ ಮುಗಿತೀನ್ರಿ ಸರ್, ಪ್ಲೀಸ್ ರೀ ಸರ್, ಬಿಟ್ಟು ಹೋಗಾಕ್ ಹೋಗ್ಬ್ಯಾಡ್ರಿ, ಕರ್ಕೊಂಡು ಒಯ್ದು ಅಲ್ಲಿ ಬಿಡ್ರಲ್ರಿ ಸರ್, ಪ್ಲೀಸ್ ರೀ ಸರ್.
ಏ ಅಣ್ಣ, ಯಾಕೆ ನಿಂದಿರ್ಸದಿ? ಗಾಡಿ ಚಾಲು ಮಾಡಿದ್ ಯಾಕೆ ಬಂದ್ ಮಾಡ್ದೇಳ? ಆಕಿಂದ ಏನು ಮಾತು ಕೇಳಕ್ ಹೋಗ್ಬೇಡ, ನಡಿ. ನಾವ್ ಇರಾಕ ಇಬ್ರೇ ದೇವಿ, ಇಲ್ಲಿ ಆಜು ಬಾಜು ಯಾರು ಇಲ್ಲ. ಯಾರಿಗಾರ ಕರೆಸಿ ಏನಾರ ಮಾಡಿದ್ರ ಏನ್ ಮಾಡ್ತಿ? ಇದು ದಿನ ಕಲಿಯುಗ ಐತಿ, ಏನು ನಂಬಪ್ಲೇ ಇಲ್ಲ. ಸೀದಾ ಹೊಡೆದ್ ಬಿಡು ನೀ ಗಾಡಿ, ಎಲ್ಲಿ ನಿಂದಿರ್ಸ್ಬೇಡ. ಆಕಿನ ಮಾತು ಏನು ಕೇಳಕ್ ಹೋಗ್ಬೇಡ, ನಡಿ ನಡಿ.
ಏ ಗಿಡ ನೋಡಕ್ರಿ ತೆಳ್ಳಗ ಬೆಳ್ಳಗ ಚಂದಳ ಅಲ್ಲಿ, ಕೆಂಪು ಚುಡ್ದಾರ ಮ್ಯಾಗ ಗುಲಾಬಿ ಹೂ ಕಣ್ಣಂಗೆ ಕಾಣ್ಲತ್ತಾಳ. ಏನು ಇಲ್ಲೇ ಐತಿ ಬಸ್ ಸ್ಟ್ಯಾಂಡ್, ಅಡ್ಡ ಬಿದ್ದರೆ ಐತಿ ಬಸ್ ಸ್ಟ್ಯಾಂಡ್, ಬಿಟ್ಟು ಬರೋಣ ಬಾ. ಆಕಿಗೆ ಗಾಡ್ಯಾಗ ಕುಣ್ಸ್ಕೊಳ್ಳೋನು, ಕುಣ್ಸ್ಕೊಂಡು ಒಂದು ಸ್ವಲ್ಪ ಪ್ರಪೋಸ್ ಹೊಡ್ಯಾನತ್ತ, ಬಿದ್ದಳ ಅಂದ ನಂಬರ್ ಇಸ್ಕೊಳ್ಳೋನು, ಇಲ್ಲಿಗೆ ನಮ್ದಾರಿ ಕೊಡೋಣತ್ತ ನಂಬರ್. ಏನಂತಿ?
ಇಲ್ಲೇ ಅಡ್ಡ ಬಿದ್ರೆ ಐತಿ ಬಸ್ ಸ್ಟ್ಯಾಂಡ್.
ಇಲ್ಲೇ ಐತಿ 1 ಕಿಲೋಮೀಟ್ರ್.
ಮತ್ತ ಅಡ್ಡ ಬಿದ್ದು ಬಿಟ್ಟು ಹೋಗಿಗೆ ಕಾರ್ದಾಗ ಯಾಕೆ ಕುಂತೋತಿ?
ಹಾಂ, ಮತ್ತು ನಡ್ಕೋತ ಹೋಗಕ್ಕಾಗಲ್ಲ ಐತಿ.
ಯಾರೇ ನಾಲ್ಕು ಮಂದಿ ನೋಡಿದ್ರ ತಿಕ್ಕು, ನೀನು ಹೊಡೆದಿಲ್ಲ ನನಗ ಹೊಡಿತಾರ.
ಹ್ಞೂ,
ಹೊಡಿಸಿ ಬಿಡ್ತಾಳಕಿ ಯಾರಿಗಾರ ಕರ್ಕೊಂಡು.
ಹೆಂಗೆ ಕಾಣಲ್ಲ ಆಕಿ ನೋಡಕ್ಕೆ ಕೆಟ್ಟ ಮುಗ್ದು ಕಾಣತ್ತಾಳ ನೋಡಲ್ಲಿ.
ಮೊದಲೇ ಈ ಊರಿನ ಕ್ಯಾಲ ಯಾರ ಮಂದಿ ಒಂದೇ ಆಕಿನ ಮಾತು ಕೇಳಿದ್ರಂತಿಕು ಎಲ್ಲಾರು ನಂಬಿಡ್ತಾರ.
ಹ್ಞೂ, ಹಂಗತಿ.
ಹ್ಞೂ.
ಒಂದು ಸ್ವಲ್ಪ ಚಂದಾಗಿ ನೋಡ್ಯ ನೋಡಕಿನ ಮುಖ ಹೆಂಗೈತಿ ಪಾಪ. ನೋಡಲ್ಲಿ ನೋಡಿ ಹೆಂಗದಾಳ, ಎಷ್ಟು ಚಂದ ಅದಾಳ.
ನಿನಗೆ ಇನ್ನೊಂದು ಮಾತು ಹೇಳ, ಗಂಡ ಮಕ್ಳಿಗೆ ಶೇರೆ ಕುಡಿಯೋ ಚಟ ಇರ್ಬೇಕ, ಆದ್ರ ಶರ್ಗಿನ ಚಟ ಇರಬಾರ್ದು.
ಹ್ಞೂ, ಹಂಗತಿ.
ಹಾ ಮತ್ತ.
ಎಷ್ಟು ಮಂದಿಗಿಲ್ಲ ಚಟ, ಭಾಳ ಮಂದಿಗೈತಿ ಚಟ.
ಆದ್ರ ನಮಗ್ ಇರ್ಬಾರ್ದು ಅಣ್ಣ. ನಿನ್ಗೆ ಎಷ್ಟ್ ಸತಿ ಹೇಳಿ ಕಾರ್ದಾಗ ಕುಂತ್ಕೋಬೇಡ ಆತ, ನೀ ಸುಮ್ ನಡಿ.
ಹೋಗೋಣ.
ಹ್ಮ್.
ನಾವು ಬರ್ತೇವ್ರಿ, ಆಮೇಲೆ ಬರ್ತೇವ್ರಿ. ಈ ಬೇರೆ ಗಾಡಿ ಬರ್ತಾವೆ ನೋಡ್ರಿ, ಹಿಂದೆ ಬರ್ತಾವೆ, ಭಾಳಷ್ಟು ಗಾಡಿ ಬರತ್ತವ್ರಿ ಹಿಂದೆ. ಕೈ ಮಾಡ್ರಿ ಅವ್ರಿಗೆ. ಹಾಂ ರೀ.
ಸರ್ ಪ್ಲೀಸ್ ರೀ ಸರ್, ಎಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೀನ್ರಿ, ನಿಮ್ ಮನಸ್ ಕರಗಾತಿಲ್ರಿ. ನಾ ಬಾಳ ಏನಿಲ್ರಿ, ಇಲ್ಲೇ ಬಿಡ್ರಲ್ರಿ ಬಸ್ ಸ್ಟ್ಯಾಂಡ್ ಕಡೆ. ಪ್ಲೀಸ್ ರೀ ಸರ್, ನಾ ಈ ಊರಾಕಿನ ಅಲ್ರಿ, ಹಿಂಗ್ಯಾಕ್ ಮಾಡಂತೀರಿ, ಅರ್ಥ ಮಾಡ್ಕೋರಿ.
ಏ ಅಣ್ಣ, ಆಕಿನ ಮಾತು ಕೇಳಾಕ್ ಹೋಗ್ಬೇಡ ಅಣ್ಣ. ನಿನ್ಗೆ ಎಷ್ಟ್ ಸತಿ ಹೇಳಿ ಇನ್ನೊಂದ್ ಹೇಳ್ತೀನಿ ಕೇಳು, ಅದು ಗ್ವಾಡ್ಯಾಗ ಐತಿ, ಅದು ಗ್ವಾಡ್ಯಾಗೆ ಇರ್ಲಿ, ನಮ್ ಕಡೆ ತರದ್ ಬೇಡ. ನಡಿ ಪಟ್ನಿ.
ಹಂಗತಿ.
ಹ್ಮ್, ನಡಿ ಹೋಗ್ಬಿಡಮ್ಮ. ಆಕಿನ ಮಾತು ಏನ್ ಕೇಳತ್ತಿ ನೀ? ಏನ್ ಗಾಡಿ ಚಾಲು ಮಾಡೋದು ಬಂದ್ ಮಾಡೋದು, ಗಾಡಿ ಚಾಲು ಮಾಡೋದು ಬಂದ್ ಮಾಡೋದು. ಇಲ್ಲ, ನಾನು ನಿನ್ಗೆ ಹೇಳಾಕತ್ತೀನಿ, ನಡಿ ಹೋಣ.
ಚಾಲು ಮಾಡಿಸಿ ಕೊಡಲ್ಲ ಅಲ್ಲೇ ಆಕಿ, ಬರೀ ಡ್ರಾಪ್ ಮಾಡ್ರಿ ಡ್ರಾಪ್ ಮಾಡ್ರಿ ಕೂತ.
ನೀ ಚಾಲು ಮಾಡಿ. ಅಕ್ಕಿಯನ್ನ ಬಂದ್ ಮಾಡಾಕ್ತಾಳೆ ಏನು? ನೀನೇ ಬಂದ್ ಮಾಡಾಕತ್ತಿ ಆಕಿ ನಮ್ಮ ಮನುಷ್ಯನ ಮಾತು ಕೇಳಿ. ನಡಿ ಮರೆ ನೀ.
ಹಂಗತಿ.
ಹ್ಞೂ, ನಡಿ.
ಸರ್ ಸರ್ ಪ್ಲೀಸ್ ರೀ ಸರ್, ನಿಮ್ ಕೈ ಮುಗಿತೀನಿ ಸರ್, ಇಲ್ಲಿ ತನಾನೇ ಬಿಡ್ರಿ, ಭಾಳ ಏನ್ ಬ್ಯಾಡ್ರಿ, ಬಸ್ ಸ್ಟ್ಯಾಂಡ್ ತನ ಬಿಡ್ರಿ ಸರ್, ಪ್ಲೀಸ್ ರೀ ಸರ್, ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೀನ್ರಿ ಸರ್, ಪ್ಲೀಸ್ ರೀ.
ಗಿಡ ಈಕಿ ಕೈಗೆಲ್ಲ ನನ್ನ ಹಾಟಿಗೆ ಟಚ್ ಮಾಡ್ತಾಳಲ್ಲೇ
ಹಾ. ನಡೀತಾ ಬಾ ಬಾ ಬಾ. ನೀ ಗಾಡಿ ಬಂದ್ ಮಾಡ್ಬೇಡು, ಆಕಿ ಕೈಗೆಲ್ಲ ಇನ್ನ ನೀನ್ ಬ್ಯಾರೆ ಕಡೆನೇ ಟಚ್ ಮಾಡ್ತಾಳ. ನಡಿಯು ಪಟ್ನಿ, ಈಕಿಂದ ಕೈ ಬಿಟ್ಟು.
ನೋಡು ಅಲ್ಲೇ ಆಕಿನ ಎಷ್ಟು ಮೆತ್ತದವು ಕೈ.
ಮೆತ್ತಗದವ.
ಹ್ಞೂ,
ಈಗ ಬಿರ್ಸಿ ಆತೋಪ, ನಡಿಯು.
ಅಲ್ಲಿ ಒಂದು ಸ್ವಲ್ಪ ಡ್ರಾಪ್ ಮಾಡೋ ಬಾರ ಬೇಕಿಗೆ, ಒಳಗೆ ಕುಣ್ಸ್ಕೊಳ್ಳಿ.
ಬ್ಯಾಡ, ಕೈ ಬಿಡು ಆಕಿಂದು. ಗಾಡಿ ಚಾಲು ಮಾಡು ಪಟ್ನಿ. ಬ್ಯಾಡ, ಚಾಲು ಮಾಡು.
ಸರ್ ಪ್ಲೀಸ್ ರೀ ಸರ್, ಸ್ವಲ್ಪ ಕೆಳಗರೆ ಇಳಿದ್ ಬರ್ರಿ, ನಿಮ್ ಜೋಡಿ ಮಾತಾಡೋದೈತ್ರಿ, ಎರಡೇ ನಿಮಿಷ ರೀ, ನಿಮ್ ಜೋಡಿ ಪರ್ಸನಲ್ ಮಾತಾಡೋದೈತ್ರಿ, ಪ್ಲೀಸ್ ರೀ ಸರ್, ಕೆಳಗೆ ಇಳಿದ್ ಬರ್ರಿ ಬರ್ರಿ ಬರ್ರಿ, ಪಟ್ಟನ್ ಬರ್ರಿ.
ಪರ್ಸ್ನಲ್ ರೀ?
ಹಾ ರೀ,
ಪರ್ಸ್ನಲ್ ಏನು ಮಾತಾಡ್ಬೇಕು ಹೇಳ್ರಲ್ಲ.
ಒಂಚೂರು ಈ ಕಡೆ ಬರ್ರಲ್ರಿ ಮಾತಾಡೋಣ.
ಈ ಕಡೆ ಬರಲ್ರಿ.
ಹಾ, ದಂಡಿಗೆ ಹೋಗೋಣ ನಡ್ರಿ ಒಂಚೂರು.
ಇಲ್ಲ, ನಮ್ಮ ಶಿಷ್ಯ ಅದನ್ರಿ ಗಿಡ್ಡ.
ಅದ್ರ ಸಂಬಂಧ ಅವ್ರು ಪರ್ಸನಲ್ ಮಾತಾಡಿದ್ ಮತ್ತೆ ಅವ್ರು ಕೇಳಿಸ್ಕೊಂಡ್ರ ಅಂದ್ರೆ ಅದಕ್ಕೆ ರೀ, ಈ ಕಡೆ ಹೋಗಿ ಮಾತಾಡೋಣ ಬರ್ರಿ ಸರ್.
ಇಲ್ಲ, ಅವ ಡ್ರಾಪ್ ಕೊಡಬೇಡ ಅಲ್ಲತ್ತನ್ರಿ ನಿಮಗೆ. ನನಗರ ಕೊಡೋ ಮನಸ್ಸು ಐತ್ರಿ ಕರೆ ಡ್ರಾಪ್. ಅವ ಬ್ಯಾಡ ನಡಿ ನಡಿ ಅಲ್ಲತ್ತನ್ರಿ ಅವ.
ನೀವು ಸ್ವಲ್ಪ ಬಂದಾರ ಬರ್ರಿ ಈ ಕಡೆ, ಹಿಂಗ್ಯಾಕೆ ಮಾಡತ್ತೀರಿ?
ಹೇಳಿ ಹೇಳ್ರಿ, ಏನು ಪರ್ಸ್ನಲ್ ಹೇಳ್ರಿ, ಇಲ್ಲೇ ಹೇಳ್ರಿ ಕೇಳಿ.
ಸರಿ ರೀ, ಬರ್ರಿ ಈ ಕಡೆ ಮುಂದೆ ಬರ್ರಿ.
ಇಲ್ರಿ, ಅವ ಒದರಾಡ್ತಾನ. ಅವ ಏನು ಹೇಳತ್ತಾನ ಗೊತ್ತೇನ್ರಿ? ಗ್ವಾಡ್ಯಾಂದ್ಗ ಗ್ವಾಡ್ಯಾಗೆ ಇರಲಿ, ಅದು ತಗೋಬೇಡ ಅಂತ ಹೇಳತ್ತಾನ್ರಿ ಅವ.
ನಾ ಹಂಗೇನ್ ಮಾಡುದಿಲ್ರಿ, ನಂಗೆ ಇನ್ನೂ ಭಾಳ ಬ್ಯಾಡ್ರಿ. ಇಲ್ಲಿ ಒಯ್ದು ಬಸ್ ಸ್ಟ್ಯಾಂಡ್ ತನ ಬಿಡ್ರಿ ಪ್ಲೀಸ್ ರೀ. ಹಿಂಗೆ ಮಾಡಾಕ್ ಹೋಗ್ಬ್ಯಾಡ್ರಿ ಪ್ಲೀಸ್ ರೀ.
ಅಯ್ಯೋ, ಹಿಂಗೆ ಕೈ ಹಿಡ್ಯಾಕೆ ಹೋಗ್ಬೇಡ್ರಿ ನೀವು.
ನೀವು ಶಾಣೆ ಅದಿರಲ್ರಿ, ನೀವು ನನ್ನ ಸಂಬಂಧ ಇಷ್ಟು ಹೆಲ್ಪ್ ಮಾಡಲ್ರಿ ಪ್ಲೀಸ್ ರೀ ಸರ್, ಹಿಂಗೆ ಮಾಡಾಕ್ ಹೋಗ್ಬ್ಯಾಡ್ರಿ.
ಅಯ್ಯಯ್ಯೋ, ಅಲ್ರಿ, ನಾ ನಿಮಗೆ ಪರಿಚಯ ಇಲ್ಲ, ನೀವು ನಮಗೆ ಪರಿಚಯ ಇಲ್ಲ, ಹಿಂಗೆ ಕೈ ಹಿಡಿಯೋದು ಮೈ ಎಲ್ಲ ಎಳಿಲತ್ತಿರಲ್ರಿ.
ಇಲ್ರಿ, ನಾ ನಿಮ್ಗೆ ಹೆಲ್ಪ್ ಕೇಳಾತೀನಿ ರೀ, ನಾ ಅಷ್ಟೇ ರೀ, ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ ರೀ.
ಅಲ್ಲ, ದೂರಿಂದ ಕೇಳ್ರಲ್ಲ, ಮೈ ಮ್ಯಾಗೆ ಬಿದ್ದು ಹೆಲ್ಪ್ ಕೇಳತ್ತಿರಲ್ಲ ನೀವು.
ಯಪ್ಪು, ಕೆಂಪು ಬಸ್ಸಿನಿಂದ ಬೆನ್ನ ಹತ್ತೇನಿವ. ಕೆಂಪೆ ಮಾಡಿ ಕಳಿಸ್ತಾರಪ್ಪ ಯಾರೇ. ನಾಂದೇವು ಗೋಡೆಗೆ ಇರ್ಲಿಪ್ಪ, ಮುಕುಳ್ಯಾಗ ಹೊಡ್ಕೋಬೇಡ ತಂದೆ. ಹೊಂಟ ನೋಡು. ಹುಲ್ ಹುಡುಪ್ಪ, ನಾ ಇಲ್ಲಿ ಕೂತು ಬಿಡ್ತೀನಿ ಸುಮ್ಮ.
ಅಲ್ರಿ ಸರ್, ಹೆಲ್ಪ್ ಮಾಡಕ್ಕೆ ಹಿಂಗ್ಯಾಕೆ ಮಾಡಾಂತೀರಿ? ಅಲ್ರಿ ಸ್ವಲ್ಪ ನಂಗೆ ನೋಡಾರ ನೋಡ್ರಿ, ನಾ ಇನ್ನು ಹೆಂಗೆ ಕಾಣತ್ತೀನಿ ರೀ ನಾನು ನಿಮಗೆ? ಇಷ್ಟು ಚಂದ ಅದೀನಿ ರೀ, ಅಂದ್ರೂ ನೀವು ಹಿಂಗೆ ಮಾಡಾಂತೀರಿ.
ಅಲ್ಲ, ನಾ ನಿನಗೆ ನೋಡಾಕ್ತೀನಿ, ನಿನಗೆ ನೋಡ್ಲತ್ತೀನಿ, ನನಗೆ ಯಾರು ನೋಡಿದ್ರಂದ್ರೆ ಏನು ಮಾಡ್ಲತ್ತೀನ? ನಂದು ಒಂದು ಮರ್ಯಾದೆ ಅನ್ನೋದು ಐತಿ. ಯಾರು ಬಂದು ಹಾಕಿ ಹೊಡೆದ್ರಂದ್ರೆ ಏನು ಮಾಡ್ಲ?
ನಿಮ್ಗೆ ಯಾಕೆ ಹೊಡಿತಾರೆ ವಿತೌಟ್ ರೀಸನ್? ಇಲ್ರಿ ಸರ್, ಒಂದು ಹುಡುಗಿಗೆ ಹೆಲ್ಪ್ ಮಾಡಾತೀರಂದ್ರೆ ಚಲೋದಕ್ಕೆ ಯಾರೇ ಬಂದು ಹೊಡಿತಾರೇನ್ರಿ? ಹಂಗ್ಯಾಕೆ ಮಾಡ್ತೀರಿ?
ಅಲ್ರಿ
ಸ್ವಲ್ಪ ಹೆಲ್ಪ್ ಮಾಡ್ರಲ್ರಿ, ಶಾನೆ ರೀ ಸರ್, ಹಿಂಗ್ಯಾಕೆ ಮಾಡಾಂತೀರಿ?
ಅಲ್ರಿ, ನೀವು ಮೈ ಅದು ಮುಟ್ಟಿ ಮಾತಾಡಬೇಡ್ರಿ, ನನಗೆ ಒಂಥರ ಕರೆಂಟ್ ಹೊಡೆದಂಗೆ ಆಗ್ಲತೈತಿ. ನೀವು ಒಮ್ಮಿಗ್ಲೆ ಹ್ಞೂ ರೀ, ಮತ್ತೆ ಒಂದು ಕೆಲಸ ಮಾಡ್ರಿ, ಇಲ್ಲೇ ನಿಂದ್ರಿ, ಬರ್ರಿ, ಇತ್ತತ್ ನಿಂದ್ರ ಬರ್ರಿ.
ಕರೆಂಟ್ ಹೊಡ್ದಂಗೆ ಆಗತೈತ್ರಿ. ಹಾಂ ರೀ, ಹಾಂ ರೀ.
ನಾ ಯಾರಿಗಾರ ಫೋನ್ ಹಚ್ಚಿ ಹೇಳ್ತೀನಿ, ನಮ್ಮ ದೋಸ್ತಗಾರ ಪೊಲೀಸರಿಗಾರ ಫೋನ್ ಹಚ್ಚಿ ಹೇಳ್ತೀನಿ ರೀ, ಅವ್ರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಏನಿಲ್ಲ, ಒಳ್ಳೇದು, ಪೊಲೀಸರು ಬರ್ತಾರೆ, ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಏನು ರೀ, ಇಲ್ಲಿ ಎಲ್ರಿ ನಿಂದ್ರಿ, ನಾವು ಸ್ವಲ್ಪ ಫೋನ್ ಹಚ್ಚಿ ಕರೆಸ್ತೀನತ್ತ.
ಅಲ್ರಿ ಸರ್, ಹಿಂಗ್ಯಾಕೆ ಮಾಡಾತೀರಿ? ಮತ್ತೆ ಅವ್ರು ಬರುತನ ನಾ ವೇಟ್ ಮಾಡ್ಕೊತ ನಿಂದಿರ್ಬೇಕಲ್ರಿ. ಅಷ್ಟ್ರದಾಗ ನೀವೇ ಒಯ್ದು ಬಿಟ್ರೆ ಮುಗ್ದ ಹೋಕೈತ್ರಿ.
ಹಂಗೆ ಹೆಂಗೆ ಬಿಡ್ತಾರೆ ರೀ? ನೀವು ನನಗೆ ಪರಿಚಯ ಇಲ್ಲ, ನಾ ನಿಮಗೆ ಪರಿಚಯ ಇಲ್ಲ, ನಾ ಹೆಂಗೆ ಬಿಡ್ಲಿ ನಿಮಗೆ? ಪರಿಚಯ ಬೇಕಿಲ್ರಿ.
ಪರಿಚಯ ಇದ್ರೆ ಒಯ್ದು ಬಿಡ್ತೀರ ಅನ್ನೋ ರೂಲ್ಸ್ ಐತೇನ್ರಿ ಸರ್? ಒಂದು ಹುಡುಗಿಗೆ ಇಲ್ಲಿ ಯಾರೂ ಇಲ್ಲ ಆಜು ಬಾಜು, ಯಾರೇ ಏನಾರ ಮಾಡಿ ಒಗದ್ರಿ, ಅದಕ್ಕೆ ಚಲೋ ನೀವೇ ಒಯ್ದು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಮುಗ್ದ ಹೋಕೈತ್ರಿ.
ಅಲ್ರಿ, ಹುಡುಗಿಯರೇ ಮಾಡ್ತಾರೆ ಈಗಿನ ಕಾಲದಾಗ, ಹುಡುಗರು ಏನು ಮಾಡಲ್ರಿ. ಬಲ್ರಿ, ಆಮೇಲೆ ಭೇಟಿ ಆಗನ್ರಿ. ಫೋನ್ ಬಂದೈತ್ರಿ.
ಸರ್.
ಹಲೋ, ಹಾಂ ಹೇಳ್ರಿ. ಆಯ್ತು ಸರ್. ಹಲೋ, ಹಾಂ ಬಂದೆ ಬಂದೆ.
ಸರ್, ನೀವು ಹೆಲ್ಪ್ ಮಾಡ್ತೀರೋ ಇಲ್ರಿ? ನೀವು ಹೆಲ್ಪ್ ಮಾಡ್ತೀರೋ ಇಲ್ರಿ?
ಏನು ಹೆಲ್ಪ್ ಮಾಡ್ತಿರೋ ಇಲ್ಲೋ? ಹಿಂಗೆ ಬಟ್ ತೋರಿಸಿ ಮಾತಾಡ್ತೀರಾ ನಮ್ಗೆ? ಹೆಲ್ಪ್ ಮಾಡಲ್ಲ ನೋಡ್ರಿ, ಏನು ಮಾಡ್ತೀರಿ ನೀವು?
ನಾ ಏನ್ ಮಾಡ್ತೀನಿ ನಿಮಗ್ ಗೊತ್ತಿಲ್ರಿ. ಹೆಲ್ಪ್ ಮಾಡ್ತೀರೋ ಇಲ್ಲ ಅಷ್ಟೇ ಹೇಳ್ರಿ ನನಗ.
ಓ ಮಾಡಲ್ಲ, ಹೋರ್ ಹೋರಿ ಹೋರಿ, ಬೇರೆ ಗಾಡಿ ಬರ್ತಾವ, ಬೇರೆ ಗಾಡಿ ಕೈ ಮಾಡಿ ಹೋರಿ. ಓ ಏನು ಮಾಡತ್ತೀರಿ?
ಮತ್ತೇನ್ರಿ, ಒಬ್ಬಾಕಿ ಹೆಣ್ಮಗಳು ರೋಡ್ ಮ್ಯಾಗ ಹೊಂಟ್ರ ಹೆಲ್ಪ್ ಮಾಡಲ್ರಿ ನೀವು ನನಗ? ನೀವ್ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಸೀದಾ ನಿಮ್ ಗಾಡಿ ಕೆಳಗ್ ಬಿದ್ದು ಸಾಯ್ತೀನ್ರಿ ನಾ.
ಬಾ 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 ಬಾ. ನೀ ಸತ್ಯ ನಾವ್ ಜಲ್ಲಿಗೆ ಹೋಗಮೇನ್ ಯವ್ವ, ನೀ ಸರಿ ಯವ್ವ. ನೋಡೋಣ, ನಿನಗೆ ಹೇಳ್ದೆ, ನಿನ್ಗೆ ಆಗಲಿ ಗಾಲಿ ಬಡ್ಡೆ ಬಂದಿದ್ದ ನೋಡು.
ಅಲ್ಲ, ನಾವು ಹೆಲ್ಪ್ ಮಾಡ್ಲಿಕ್ಕಂದ್ರೆ ಹಿಂಗೆ ಬಂದು ಬಿದ್ದಾವ ಅಲ್ಲೇ ರೋಡಿಗೆ, ಹೆಂಗೆ ಹೆಂಗೆ ಹುಡುಗಿ
ಸತ್ಯ ಹೋತಳಿ ಈಗ ನೀ ಮುಂದೆ ಏನ್ರ ಹೊಡೆದಿದೆ ಅಂದ್ರ.
ಸ್ವಲ್ಪದಾಗ ಮಿಸ್ ಆಯ್ತಲ್ಲ. ಇಲ್ಲಿ ಕೈ ಕ್ಯಾಂಪ್ ಗಾಡಿ ಪೀಸ್ ಪೀಸ್.
ಮತ್ತೆ ನೀ ಎಲ್ಲಿ ಅಲ್ಲಿ ಒಳಗೆ ಹೊರಗೆ ಹೋಗಿ ಮಾತಾಡ್ಸಿರಲ್ಲ, ಮತ್ತೆ ನಡಿ ಹೋಗ್ಬಿಡಮ್.
ಈಗ ನೀವಿಬ್ರದ್ದು ಬಂದ್ ಮಾಡ್ರಿ, ನನಗ್ ಒಯ್ದು ಬಿಡ್ತೀರೋ ಇಲ್ಲ ಅಟ್ಟೆ ಹೇಳ್ರಿ.
ನೋಡೋಣ, ನಿನಗೆ ಹೇಳ್ದೆ ಅಣ್ಣ, ಭಾಳ ಡೇಂಜರ್ದಾಗ ಈಕಿ ಹುಡುಗಿ. ನಾ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಮರ್ರೆ.
ನೀವ್ ಈಗ ನನಗ್ ಒಯ್ದು ಬಸ್ ಸ್ಟ್ಯಾಂಡ್ ಬಿಡ್ತೀರೋ ನಿಮ್ಗೂ ಇಲ್ಲೇ ತೊಗೊಂಡ್ ಬೀಳ್ತೀನಿ ನೋಡ್ರಿ ಈಗ ಆತಿನ.
ಏನಂದ್ರಿ? ನಮಗೂ ಇಲ್ಲೇ ಕರ್ಕೊಂಡ್ ಮುಕ್ಕೋತೀರ ರೋಡ್ ಮ್ಯಾಗ? ಏನ್ರಿ ನೀವು ಜರ ಬುದ್ಧಿದ ಐತಿಲ್ಲ ನಿಮಗೆ?
ಅಲ್ರಿ ಸರ, ಇಂಥ ಹುಡುಗಿ ಡ್ರಾಪ್ ಕೇಳಾತಾಳ, ಇಂಥ ಹುಡುಗಿ ಬಿಡುದ್ ಬಿಟ್ಟ ಇನ್ನ ಎಂತ ಹುಡುಗಿಗಾರ ಬಿಡ್ಬೇಕನ್ನತ್ತೀರಿ ನೀವ?
ಏನು ಮಾಡೋದು ಮರೆ, ಮನಸ್ಸರೇ ಬಿಡ್ಬೇಕತ್ತೈತಿ, ಆದ್ರೆ ಈ ಮೆದುಳು ಮಾತ್ರ ಬಿಡಬೇಡತ್ತೈತಿ. ಏನು ಮಾಡ್ಬೇಕು? ಎಲ್ಲಿ ಏನು ಬಲೆ ಗಿಲೆ ಹಾಕ್ಲತ್ತಾಳ ನೀ? ಹಿಂಗ್ಯಾಕೆ ಬಂದು ಬಿದ್ದಾಳ ರೋಡ್ ಮ್ಯಾಗ? ಓ ಮೇಡಮ್ ಅವ್ರ, ನಿಮ್ಮ ಕೈ ಮುಗಿತೀನಿ, ಹೇಳ್ರಿ, ರೋಡ್ ಮ್ಯಾಗ ಹಿಂಗೆ ಬೀಳೋದು ಸರಿ ಅಲ್ಲ. ನನಗೆ ಕೆಲಸ ಭಾಳ ಅದಾವ್ರಿ, ಮುಂದೆ ಹೋಗ್ಬೇಕನ. ಹಿಂಗೆ ಬಿದ್ರೆ ಹೆಂಗೆ, ಏನು ಮಾಡ್ಬೇಕನ?
ಅಲ್ರಿ ಸರ, ನಮಗೂ ಅರ್ಜೆಂಟ್ ಕೆಲ್ಸ ಅದಾವ್ರಿ, ಅದ್ರ ಸಂಬಂಧ ನಾ ನಿಮಗ್ ಇಟ್ ಕಾಡಾತಿರ್ಬೇಕಲ್ರಿ.
ಏ ಗಿಡ, ಏ ಬಾರೋಪ ಇಲ್ಲಿ.
ಏನಾಯ್ತು ಅಣ್ಣ?
ಏ ಇವ್ರು ಹೇಳಲಾಗ್ಯಾರು.
ಇವ್ರು ಹೇಳಲೇ ಆಗ್ಯಾರ.
ನಮ್ಮ ಕೆಲಸದವ್ ಹೋಗ್ಬೇಕತ್ ನಾ ಅಲ್ಲಾಗ್ತೀನಿ.
ಅಯ್ಯಪ್ಪು,
ನಮ್ಮೂನು ಕೆಲಸದವ್ರಿ ತಂದ ಇಲ್ಲೇ ಮುಕ್ಕೊಂದಾರ ಅವರು.
ನಿಮ್ಮೂನ ಕೆಲಸ ಅದಾವ್ರಿ, ಮತ್ ನಿಮ್ ಕೆಲಸ ಮಾಡ್ಕೋ ಹೋರಿ ಪ.
ಅಲ್ರಿ, ನಿಮ್ಗೆ ಬ್ಯಾರೆ ಗಾಡಿ ಯಾವ ಸಿಕ್ಕಿಲ್ಲ ಏನ್ರಿ? ನಮ್ದೇ ಗಾಡಿ ಸಿಗ್ಬೇಕೈತೆ ನಿಮ್ಗೆ.
ನೋಡ್ಯಾರ ಅಣ್ಣ ನಿಂದ.
ನೋಡ್ರಿ ಸರ, ಹೇಳ್ತೀನಿ ಕೇಳ್ರಿ, ಇಟ್ಟೊತ್ತನ ಆಯ್ತ್ ನಾ ಇಲ್ಲಿ ಬಿದ್ದ ಒದ್ಯಾಡ್ ನಿಮ್ಗೆ ಇಟ್ ಕಾಡಾತೀನಿ, ಒಂದರ ಗಾಡಿ ಬತ್ರಿ ನಿಮ್ ಗಾಡಿ ಬಿಟ್ಟ? ಯಾವ ಗಾಡಿನ ಬರಾತಿಲ್ರಿ, ನಾರ್ ಏನ್ ಮಾಡ್ಲಿರಿ? ಅದಕ್ಕ ನಿಮ್ಗೆ ಇಟ್ ಕಾಡಾಕತ್ತೀನ್ರಿ ನಾ. ನೀವ ಒಯ್ದ್ ಬಿಟ್ಟು ಬಂದ್ರ ಮುಗಿತಿತ್ತಲ್ರಿ.
ಭಾಳ ದೂರ ಇಲ್ರಿ, ಇಲ್ಲೇ ಐತಿ. ಅಡ್ಡ ಬಿದ್ರೆ ಬಸ್ ಸ್ಟ್ಯಾಂಡ್ ಐತಿ, ಹೋಗಿ ಬರ್ರಿ.
ಅದ ಅಡ್ಡ ಬಿದ್ದು ನೀವು ಒಯ್ದ್ ಬಿಟ್ಟು ಬರಲ್ಲ, ನಡ್ದ ಮುಗ್ದ ಹೋಕೇತಲ್ಲಿ ಕೆಲ್ಸಾನ.
ಅಣ್ಣ ನಡಿ ಬಿಟ್ಟು ಬಾ, ಇವ್ರು ಬಿಡಂಗ್ ಕಾಣಿಸಲ್ಲ. ನಡಿ ಬಾ, ಪಟ್ನೆ ಕರ್ಕೊಂಬಾ.
ಏ ನೀನೇ ಬ್ಯಾಡತ್ತಿ ಮತ್ತೆ ಬಿಡುವತ್ತಿ ಅಲ್ಲ ಒಲೆ, ಅವಾಗ ಹೇಳಿದ್ರೆ ಅವಾಗ ಬಿಟ್ಟು ಬರ್ತಿದ್ನಲ್ಲ.
ಈ ಮತ್ ನೋಡವ್ರಿ ನೀವು ಮುಕ್ಕೊಂದಾರ.
ಅಲ್ಲ ಒಲೆ ಗಿಡ ಇರ್ ಬಾಯ್ಲಿ. ಅಲ್ಲ, ನನಗೂ ಇಲ್ಲೇ ಬೀಳತ್ ಹೇಳಾಕ್ತಾರೋ, ಇಲ್ಲೇ ಬಿದ್ದು ಬಿಡ್ಲಿ ಮತ್ತೆ.
ಆ ನಿನಗೂ ಇಲ್ಲಿ ಬೀಳನಾಕತ್ತಾರ.
ಹ್ಞೂ.
ಈ ಅಣ್ಣ ಒಳ್ಳೆಯವ್ರು ಯಾರೇ ಮುಕ್ಕೋತಾಳ ಇನ್ನ ಒಳಗಿಲ್ಲ, ಯಾರೇ ಮುಕ್ಕೋತಾರ ರಸ್ತಾ ಮ್ಯಾಗ?
ಇಲ್ಲ.
ನೋಡಿ ನಿನ್ ಕಾರ್ ಬಡ್ಡಿಗೆ ಮುಕ್ಕೊಂದಾಳ. ಭಾಳ ಡೇಂಜರ್ ಇದ್ದಂಗ ಅದಾಳ. ನಾ ಅಂತೂ ಕಾರ್ದಾಗ ಕುತ್ಕೊಂಡ್ಬಿಡ್ತೀನಿ, ನೀ ಏನ್ ಬೇಕಾದಂಗ ಮಾಡು.
ಸರ, ಏನ್ ವಿಚಾರ ಮಾಡಿದ್ರಿ? ಬಸ್ ಸ್ಟ್ಯಾಂಡ್ ಬಿಡ್ತಿರೋ ಏನ್ ನೀವು ಇಲ್ಲೇ ಬೀಳ್ತಿರೋ?
ಆಯ್ತು ಬಿಡ್ತೀನಿ ನಡ್ರಿ, ಇಲ್ಲೇ ಐತ್ ನಡ್ರಿ ಬಸ್ ಸ್ಟ್ಯಾಂಡ್ ಬಿಡ್ತೀನಂತ. ಅಲ್ರಿ, ಹಿಂಗೆ ಬಿದ್ರೆ ಹೆಂಗ್ರಿ? ಯಾರೇ ಮಂದಿ ನೋಡಿದ್ರ ಅಂದ್ರ ಏನಂತಾರ್ರಿ? ನಮ್ದು ಮರ್ಯಾದೆ ಏನು, ನಿಮ್ದು ಮರ್ಯಾದೆ ಏನು, ಮಂದಿ ತಪ್ಪು ತಿಳ್ಕೊಳಲ್ರಿ. ಬಿಡ್ತೀನಿ ನಡ್ರಿ, ಹೇಳ್ರಿ ಹೇಳ್ರಿ ಈಗ.
ಆಯ್ತಾಯ್ತ್, ಕೈ ಕೊಡ್ರಿ, ಎಬಸ್ರಿ ಈಗ.
ಏನ್ರಿ ಪರಿಚಯ ಇಲ್ಲ ಏನಿಲ್ಲ, ಕೈ ಕೊಟ್ಟು ಎಬ್ಬಿಸ್ಬೇಕಾ ನಿಮಗೆ?
ನೋಡ್ರಿ, ನಿಮ್ ಸಂಬಂಧ ನಾನು ಅರಿಬಿ ಎಲ್ಲ ಹೊಲ್ಸೋದು. ಜಾಡಸ್ರಿ ಇಂದೆಲ್ಲ.
ನಾನೇ ಜಾಡಿಸಲ್ರಿ.
ಜಾಡಸ್ರಿ, ಬಿಡ್ರಿ ಬಿಡ್ರಿ, ಬಾ ಹೊಡ್ಯಾಕ್ ಹೋಗ್ಬ್ಯಾಡ್ರಿ. ಹೊಡಿಯಂದ್ರ ಹೊಡ್ಯಾಕತ್ರು. ನಡ್ರಿ ಈಗ, ಬಿಡ್ರಿ ನಡ್ರಿ.
ಬರ್ರಿ ಬರ್ರಿ, ಬಿಡ್ತೀನಿ ಬರ್ರಿ.
ಮುಂದ್ ಕೂಡ್ಲೆ ಏನ್ರಿ, ಅವ್ನಿಗೆ ಗಿಡ್ಡ ಹಿಂದ್ ಕುಂಡ್ರಸ್ರಿ.
ಕುಂದ್ರಲ್ರಿ
ಏ ಅಣ್ಣ ಕರ್ಕೊಂಬಂದಿ ಆಕೆಗೆ ಜುಜ್ಜಪ್ಪು.
ಏ ಗಿಡ್ಡ, ಹಿಂದ ಬಾ ನೀ ಹಿಂದ, ನಾ ಮುಂದ್ ಕೂಡ್ತೀನಿ.
ಹಾ ನಾ ಹಿಂದೋಲೆ.
ಗಿಡ, ಹಿಂದಿನ ಬಾಜು ಬರ್ಲಿ, ಅವ್ರು ಕುಂದಿರ್ತಾರ ಬಾ ಇಲ್ಲಿ, ಬಾ
ಹುಚ್ಚಿದಿ ಅಣ್ಣ ನೀನ, ಗಿನಿ ಹೇಳ್ದಂಗೆ ಹೇಳಿನಲ್ಲ, ಹೆಣ್ಣು ಹೊಣ್ಣು ಮಣ್ಣು ಇವು ಮೂರಿಂದ ನಾವು ಹೋಗ್ಬಾರ್ದು, ಅವೇ ನಮ್ಗೆ ಬರ್ಬೇಕ. ನೀ ಭಾಳ ಹುಚ್ಚದಿ, ನಾ ಹೇಳಿದ್ರ ನೀ ಏನು ಕೇಳಲೇಗಿ ನಾ ಹೋಗ್ಬಿಡ್ತೀನಿ. ಆದ್ರ ಏನ್ರಿ ಆದ್ರ ನನ್ನ ಜೋಡಿ ತಗೋಬಾರ್ದು ನೋಡಿ, ನೀ ನೀನೇ ಇರ್ಬೇಕು, ನಾ ಹಿಂದೆ ಹೋಗ್ತೀನಿ.
ಜರ ಆಚಿ ಕಡೆ ಹೋಗಿ ಕೂಡ್ಲಿರಿ, ಗಿಡ್ಡ ಹೆಂಗದ್ರು ಇರೋದು ಹಿಂದ ಕೂತಾನ್ರಿ.
ಅಲ್ಲ, ನಮ್ಮ ಗಿಡ್ಡ ಹೇಳೋದ್ರಾಗೂ ಅರ್ಥ ಐತಿ. ಈ ಹೆಣ್ಣು ಹೊಣ್ಣು ಮಣ್ಣು ಅವಕ್ರಿಂದ ನಾವು ಬೆನ್ನ ಹತ್ತಿ ಹೋಗ್ಬಾರ್ದು. ಬೆನ್ನ ಹತ್ತಿ ಹೋದ್ರೆ ಯಾವುದಾದ್ರೂ ಏನಾದರೂ ಘಾತ ಕಾತೈತಿ. ಅವಾಗೆ ತಾವಾಗೆ ನಮ್ಮ ಹಿಂದೆ ಬೆನ್ನ ಹತ್ತಿ ಬರ್ಬೇಕು, ಅಂದ್ರೆ ನಮ್ಗೆ ದಕ್ತಾವು. ಹಂಗಾರೆ ಮಾಡಿಕಿ ಬಿಟ್ಟು ಹೋಗ್ಬೇಕು. ನಾ ಇಲ್ಲಿ ಬಿಡ್ತೀನಿ ದಾಮ್ರಿ, ನೀವು ಹಿಂಗ್ಯಾಕೆ ಗಡ್ಬಡ್ ಮಾಡಾಕತ್ತೀರಿ? ಹಾಂ, ಅಲ್ರಿ, ಸೂಕ್ಷ್ಮವಾಗಿ ಕೇಳಬೇಕು, ಅಲ್ಲಿ ತನಕ ಡ್ರಾಪ್ ಬಿಡ್ರಿ ಅಂತೇಳಿ. ನೀವು ಮಾತಾಡೋದು ನೀವು ಮಾಡೋದು ನೋಡಿದ್ರೆ ನಮಗೆ ಅಂಜಿಕೆ ಬರ್ಲತೈತಿ. ಅಲ್ರಿ, ಒಬ್ಬರೇ ಬಂದು ನಿಂತೀರಿ ಇಲ್ಲಿ, ಯಾರೂ ಇಲ್ಲ ಅಂತೇಳಿ ಹೆಂಗೆ ರೀ, ಹೆಂಗೆ ಬಿಡ್ಬೇಕು ನಿಮಗೆ? ದಾಮ್ರಿ, ನಮ್ಮ ಗಿಡ್ಡಕ್ಕೆ ಕೇಳ್ಕೊತೇನೆ ರೀ, ಇನ್ನೊಂದು ಮಾತು ಕೇಳ್ಕೊಂಡು ನಿಮ್ಗೆ ಒಳಗೆ ಕುಂಸ್ಕೊತೀನತ್ತ, ಕುಂದ್ರಾಗ್ತಿರತ್ತ ಒಳಗೆ.
ಇನ್ನ ಕೂತಿಲ್, ಚಾಲು ಮಾಡು ನಡಿ, ಪಟ್ನಿ ಹೋಗ್ಬಿಡಮ್ಮ.
ದಮ್ಮಲೆ ಆಕಿಗೆ ಒಂದು ಸ್ವಲ್ಪ ಮಾತಾಡ್ರಿ ಅಂತ ಮತ್ತೆ ಗಾಡಿ ಮುಂದೆ ಬೀಳ್ತಾಳ ಆಕಿ.
ಚಾಲು ಮಾಡಕ್ಕೆ ಕೂತಿಲ್, ನಡಿ ಹ್ಞೂ ಮಾರ್ರೆ, ಚಾಲು ಮಾಡು ಚಾಲು ಮಾಡು.
ಯಾಕ ತಂಗಿ ಇಲ್ಯಾಕೆ ನಿಂತಿದೆ?
ಅದು ರೀ ಕಾಕಾ, ನಾ ಮನಿಗ್ ಹೊಂಟಿದ್ದೆ ರೀ ನಡ್ಕೋತ.
ಹಾ,
ಹೋಗಾಗ ಇವ್ರ ಕೈ ಮಾಡಿ ಕರ್ಯಾತಾರಿ, ಕಾರ್ನಾಗ ಕೂಡ್ ಬಾ ಅಂತಂದ. ಒಬ್ಬೇಕ್ ಹೋಗಾಗ ಹಿಂಗ್ ಮಾಡ್ತಾರ ನೋಡ್ರಿ.
ಕೈ ಮಾಡಿ ಕರ್ತಾನ ಕಾರ್ಯಾಗ?
ಹಾ ರೀ.
ಯಾಕೋ ಚೋದಿಕೆ ಮುಕ್ಕಳ ಹಲ ಬಂದವನು ಇಳಿತಾಗ ಇಳಿತಾಗ ಮೊದಲ ಬೋಸುಡಿಕೆ ಕಣ್ ಕಾಣಿಸಲ್ಲ, ಇಳೇ ಚೋದಿಕೆ ತೆಳಗ. ನಮ್ಮೂರ ಹೆಣ್ಮಗಳ ಕಣ್ಣು ಹಾಕಿ ನೀನು ಮುಕ್ಕಳ ನಾನು ತೆಗಿತೀನಿ ಮಗನ, ಇಳಿತಾಗ ಮೊದಲ.
ಓ ಕಾಕಾರ, ನಾ ಹೊಂಟಿದ್ದೆ ರೀ, ಡ್ರಾಪ್ ಕೇಳಿದ್ರ ಅವ್ರು. ನಾ ಡ್ರಾಪ್ ಕೊಡೋ ಮನುಷ್ಯ ಇಲ್ಲ, ಬ್ಯಾಡ ಬ್ಯಾಡ ಅಂದ್ರು ನನ್ನ ಗಾಡ್ಯಾಗ ಬಂದು ಕುಂದಿರ್ತೀನಿ ಅಂತ ಕೂತಾರ. ನಾರ ಏನ್ ಮಾಡ್ರಿ?
ಅಣ್ಣ ಬತ್ತ ನೋಡಲ್ಲಿ ಮುಕ್ಳ್ಯಾಗ ಗೂಟ, ನಾ ಹೇಳ್ದೆ ಇಲ್ಲ ಆಗಣೆ ಮಾಡ್ಬೇಡ ಉಣ ತಂಗ ಅಂದೆ.
ಹಾ,
ನಾ ಎಟ್ಟ ಸತಿ ಗಿನಿ ಹೇಳ್ದಂಗೆ ಗಿಳಿ ಹೇಳ್ದೆ ಉಣ, ಈಗ ಹೊಡ್ಕೊ ನೀ ಗೂಟದ.
ಅಕ್ಕ, ಅವ್ ಒಳಗ್ ಕೂತಾನಲ್ಲ ಗಿಡ್ಡ ಮತ್ ಇವ ಇಬ್ರು ಕೂಡಿ ಒಳಗ್ ಬಾ ಅಂತಂದ್ ಕರೀತಾರ. ನಿನಗ 1 ಲಕ್ಷ ರೂಪಾಯಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳ್ತಾರ. ಇವ್ರಿಗ ಹಿಂಗ್ ಹೊಡಿಯಲ್ಲ ಕಾಕ, ಕೆಳಗಿಳಿಸಿ ಹಂಗ್ ಹೊಡಿ. ಮತ್ತ ಅವ್ ಇವ್ರದ್ ಕಾರ್ ಫೋನ್ ಗೀನ್ ಎಲ್ಲಾ ಕಸ್ಕೊ ಇವಂದ ಬರಾಬ್ಬರ್ ಮಾಡಿ ಇವ್ರ ಇಬ್ರಿಗ.
ಇವ 2 ಇಂಚ್ ಇಲ್ಲ, ಲಕ್ಷದ ಮನುಷ್ಯ ಇಲ್ಲ, ಲಕ್ಷ ಕೊಡ್ತಾನಂತ.
ಹಾ,
ಏ ಮಗನ, ನೀನು ಇಳಿ, ನೀನು ಇಳಿ ಮಗನ, ಬರಬರಿ ಮಾಡ್ತೀನಿ.
ಇಬ್ರಿಗೂ ಇಬ್ರಿಗೂ ಥಳಸ್ಮುತ್ಯ.
ಇಳಿ ಮಕ್ಕ, ನೀವು ಮೊದಲು ಇಬ್ರು ಇಳ್ದಿಂದೇ ಮಾಡ್ತೀನಿ. ಬಸ್ತಾನೆ ಆಟೋತಾನ ಮಾಡಿದ್ರೆ ಇಳಿ ತೆಳಗ. ಇಳಿತೇನಿಲ್ಲೋ ಮಗನ ನೀ? ಹಾ, ಇಳಿತೇಳ ಮೊದಲ, ಇಳಿದೆ.
ಓ ಕಾಕಾರ, ಓ ಹೊಡಿಬೇಡ್ರಿ, ಯಾಕೆ ಹೊಡ್ಲಾಕ್ತಿರಿ ನೀವು?
ಮತ್ತೇನು ಹೇಳಕತ್ತಾಳಕಿ?
ಅಲ್ಲ, ನಾವೇನ್ ಮಾಡೈತೆ ಹೊಡ್ಲಾಕ್ತಿರಿ ನೀವು?
ಏನ್ ಹೇಳಿದೆ ಹೆಣ್ಮಗಳಾಕಿ?
ಅಲ್ರಿ, ಅವರೇ ಡ್ರಾಪ್ ಕೇಳ್ಯಾರ ಇಲ್ಲಿ. ಡ್ರಾಪ್ ಕೇಳ್ಯಾರ, ಡ್ರಾಪ್ ಕೊಡಲ್ಲ ತಂದಿದ್ದಕ್ಕೆ ನಿಮ್ಗೆ ಹಂಗೆ ಹೇಳಕ್ತಾರ ಅವ್ರು.
ಈಕಿ ಕೇಳೋ ನೀ ಕುಂದ್ರಸೋತೀನಿ ಅಂದೀವ, ನನಗ್ ಕೂನಿಲ್ಲ.
ಏ ಗಿಡ ಹೇಳಲ್ಲ.
ಹೇಳಾಕಿ.
ಮುತ್ಯ ನಾವು ಕಾರ್ ತಗೊಂಡ್ ಹೊಂಟಿದೇವಿ, ಅವರು ರೋಡಿ ಮ್ಯಾಗ ನಿಂತಿದ್ರು, ಅವ್ರು ಡ್ರಾಪ್ ಕೊಡು ಅಂದ್ರು, ನಾವು ಡ್ರಾಪ್ ಕೊಟ್ಟಿಲ್ಲ, ಅದಕ್ಕೆ ನಿಮ್ಮ ಮುಂದೆ ಹಿಂಗ್ ಸುಳ್ಳು ಹೇಳಕತ್ತಾಳ ಆಕಿ.
ನಮ್ಮೂರು ಹುಡುಗಿ ನನಗ್ ಸುಳ್ಳು ಹೇಳ್ತಾ?
ಓ ಹೊಡಿಬ್ಯಾಡ್ರಿ ಕಾಕ. ಓ ಕಾಕ, ಹೊಡಿಬ್ಯಾಡ ಬಿಡ್ರಿ.
ಸುಳ್ಳು ಹೇಳ್ತಿ.
ಓ ಮುತ್ಯ, ಹೊಡಿಬೇಡ ಮುತ್ಯ. ನೋಡ್ತೇನಿ ಇಲ್ಲಿ ಕರೆ ಕರೆ ಏನದತ್ತ ನೋಡು ಮುತ್ಯ, ನೀನೇ ಎಲ್ಲ ಇಲ್ಲಿ ಘಟನೆ.
ಏನದ?
ನೋಡು ಮುತ್ಯ, ಇಲ್ಲಿ ಯಾರ್ ಕಾರ್ ತರ್ಬೇರ ನೋಡಿ ಇಲ್ಲಿ.
ನೋಡ್, ವಿಡಿಯೋ ಯಾವಾಗ ಮಾಡಿವಲ್ಲೇ?
ನಾ ಆಗಳ್ನೆ ಮಾಡೀನಿ.
ಏ, ನೋಡಿದು ಏನದು ದಗದ ಬಗಸಿ ಅವು ಪಾಪ ಅವಕ್ಕ ಬೆನ್ ಹತ್ತಿದಿ. ಇದೆಲ್ಲ ಯಾರು ಮಾಡ್ಯಾರ? ಇದು ಅವ್ರು ಮಾಡ್ಯಾರ? ನೀನೇನ ನಮ್ಮ ಊರ ಊರು ಕಳಿಬೇಕಂತ ಮಾಡಿ ಏನು ಹೋಗ ಉಚ್ಚುಗಟ್ಟಿ ಒಯ್ದು.
ನೋಡ್ರಿ, ನಮ್ ಗಿಡ್ಡ ವಿಡಿಯೋ ಮಾಡ್ಯಾನ್ರಿ.
ಇಲ್ಲ, ನಿಮ್ಮದೇ ಬರಾಬರಿ ತಮ್ಮ.
ವಿಡಿಯೋ ಮಾಡ್ಲಿಕ್ಕಂದ್ರ ಹಾಕಿ ಒದಿತಿದ್ರಿ ನೀವು ಮತ್ತೆ.
ಏ, ಒದಿಬೇಕಾಕಿತ್ತು ಮಂತ.
ಹೆಂಗ್ರಿ? ನೋಡಿ ಹೊಡಿತ ಬರ್ರಿ.
ಅಲ್ಲ, ಹೆಣ್ಮಕ್ಳು ಹೇಳ್ತಾರಂದ್ರ ನೀನೇ ಬಿಡ್ತೀಯೇನು?
ಇಲ್ಲ ಕಾಕ, ಏನಕ್ಕಿರ್ಲಕ್ಕ ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡ್ಬೇಕತ್ತ.
ಒದಿದೆ ಹಾಕದ. ಆ, ಅದು ಕರೆ. ಈಗ ನಿಜವಾಗ ಗೊತ್ತ ಮಾಡಿದೆ ನನ್ಗ.
ಮತ್ತ ವಿಡಿಯೋ ಮಾಡಿರ್ಲಿಕ್ಕಂದ್ರ ಏನಾಗ್ತೈತಿ ನಮ್ಮ ಹಾಲತ್?
ಹಾಲತ್ತ ಬಸ್ತಾನಿ ಕುಂದಿರ್ತಿತ್ತು ನಿಮ್ದು.
ಹೆಂಗ್ರಿ ಕಾಕ ನೀವು?
ಇರ್ಲಿ, ಹೋಗ್ಬಿಡ್ರಿಪ್ಪ, ಇರ್ಲಿ.
ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ ಹೆಣ್ಮಳಿಗೆ.
ಹೇಳ್ತೀನಿ. ಏ ಹೋಗು, ಉಚ್ಚುಗಾಟಿ ಹೋಗು. ನಿನ್ನ ಮಾತು ಕೇಳಿ ಎಲ್ಲರ ಜಗಳ ಹತ್ತದ ನಡಿ, ಹೋಗು. ಶಾನ್ಯಾಳದಿ ಊರೊಬ್ರು ಕಳ್ದಿ ಯಾರ್ದಾರೆ.